ಪ್ರತಿ ಸರ್ಕಾರ ಪ್ರತಿ ಬಜೆಟ್ನಲ್ಲೂ ನಿರ್ಲಕ್ಷ್ಯ ಮಾಡ್ತಾ ಬರ್ತಾ ಇದೆ. ಭೂಪಟದಲ್ಲಿ ಕೋಲಾರ ಜಿಲ್ಲೆ ಇದೆ ಅಂತೇಳಿ ಗುರುತಿಸಿ, ಇಲ್ಲವಾದರೆ ಪಕ್ಕದ ಆಂಧ್ರಕ್ಕೆ ಕೋಲಾರ ಜಿಲ್ಲೆಯನ್ನು ಸೇರಿಸಿ ಪುಣ್ಯ ಕಟ್ಟಿಕೊಳ್ಳಿ.
ಆ ಟೊಮೊಟೊ ಹಿಂದೆ, ಆ ರೇಷ್ಮೆ ಹಿಂದೆ ಎಷ್ಟು ಕಷ್ಟ ಇದೆ ರೈತರಿಗೆ ಅನ್ನೋದನ್ನ ಅದು ಬೆಳೆಯೋ ರೈತರಿಗೆ ಅರ್ಥ ಆಗೋದು.
ಕೋಲಾರ ಜಿಲ್ಲೆಗೆ ಅನಾದಿಯಿಂದಲೂ ಅನ್ಯಾಯ ನಡೀತಾನೇ ಇದೆ.
ಎಸ್ಪಿ ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೇ ತಿಂಗಳು ಫೆಬ್ರವರಿ ಹನ್ನೆರಡರಂದು ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಮಾಡಲಿದ್ದು, ಕೋಲಾರ ಜಿಲ್ಲೆಗೆ ಹೆಚ್ಚಿನ ಅನುದಾನ ನೀಡಲು ಒತ್ತಾಯಿಸಿ ಕರ್ನಾಟಕ ರಾಜ್ಯದ ರೈತ ಸಂಘದ ಮುಖಂಡರು ಮುಳಬಾಗಿಲು ತಹಶೀಲ್ದಾರ್ ಕಚೇರಿಯಲ್ಲಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಉಪಾಧ್ಯಕ್ಷ ಕೆ ನಾರಾಯಣಗೌಡ, ರಾಜ್ಯ ಕಾರ್ಯಾಧ್ಯಕ್ಷ ಬಂಗಾರಿ ಮಂಜುನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ, ಮುಳಬಾಗಿಲು ನಗರ ಅಧ್ಯಕ್ಷ Zubair Pasha, K V Sunil Kumar, V Jaipal, M R Bhaskar, Rajesh K, Vishwa ಮತ್ತಿತರರು ಹಾಜರಿದ್ದರು.
ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಕೋಲಾರ ಜಿಲ್ಲೆಯನ್ನು ಪ್ರತಿ ಸರ್ಕಾರ ಪ್ರತಿ ಬಜೆಟ್ನಲ್ಲೂ ನಿರ್ಲಕ್ಷ್ಯ ಮಾಡ್ತಾ ಬರ್ತಾ ಇದೆ. ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಉಸ್ತುವಾರಿ ಸಚಿವರು ಸರ್ಕಾರದ ಮೇಲೆ ಒತ್ತಡ ಹಾಕಿ ಕೋಲಾರ ಜಿಲ್ಲೆಗೆ ಹೆಚ್ಚಿನ ಅನುದಾನವನ್ನು ತರುವಲ್ಲಿ ವಿಫಲವಾಗಿರುವಂಥ ಈ ಒಂದು ನಾಮರ್ದ ಜನಪ್ರತಿನಿಧಿಗಳನ್ನ ತಪ್ಪಾಗಲಾರ್ದು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹನ್ನೆರಡರಂದು ಗ್ಯಾರಂಟಿಗಳ ಆಧಾರದ ಮೇಲೆ ಏನು ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ ಪ್ರಥಮ ಬಾರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಲಿರುವ ಈ ಒಂದು ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡದೆ ಭೂಪಟದಲ್ಲಿ ಕೋಲಾರ ಜಿಲ್ಲೆ ಇದೆ ಅಂತೇಳಿ ಗುರುತಿಸಿ ಅದನ್ನು ಅದಕ್ಕೆ ಹೆಚ್ಚಿನ ಅನುದಾನವನ್ನು ನೀಡಿ, ಇಲ್ಲವಾದರೆ ಪಕ್ಕದ ಆಂಧ್ರಕ್ಕೆ ಕೋಲಾರ ಜಿಲ್ಲೆಯನ್ನು ಸೇರಿಸಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಹೇಳುವ ಜೊತೆಗೆ ಈ ಒಂದು ಬಜೆಟ್ನಲ್ಲಿ ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಕೆ ಸಿ ವ್ಯಾಲ್ಯೂ ಮೂರನೇ ಹಂತದ ಶುದ್ಧೀಕರಣ, ಕೃಷಿ ಆಧಾರಿತ ಕೈಗಾರಿಕೆಗಳು, ಸರ್ಕಾರಿ ಮೆಡಿಕಲ್ ಕಾಲೇಜು, ನಕಲಿ ಬಿತ್ತನೆ ಬೀಜಗಳ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನು, ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಗೆ ವಿದರ್ಭ ಪ್ಯಾಕೇಜನ್ನು ಘೋಷಣೆ ಮಾಡುವ ಮುಖಾಂತರ ಕೋಲಾರ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು. ಅದರ ಜೊತೆಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಟೊಮೆಟೊ ಮಾರುಕಟ್ಟೆಯ ಜಾಗದ ಸಮಸ್ಯೆಯನ್ನು ಹಾಗೂ ಬಗೆಹರಿಸುವಲ್ಲಿ ವಿಫಲವಾಗಿರುವ ಜಿಲ್ಲಾಡಳಿತದ ಒಂದು ರೈತ ವಿರೋಧಿ ನೀತಿಯನ್ನು ಖಂಡಿಸುವ ಜೊತೆಗೆ ಈ ಬಜೆಟ್ನಲ್ಲಿ ಮಾರುಕಟ್ಟೆ ಅಭಿವೃದ್ಧಿಗೆ ಚೆಲುವನಹಳ್ಳಿ ಸರ್ವೆ ನಂಬರ್ ಎಪ್ಪತ್ಮೂರರ ಕೆರೆ ಜಮೀನ ನಲವತ್ಮೂರು ಎಕರೆಯನ್ನು ಈ ಕೂಡಲೇ ಎ ಪಿ ಎಂ ಸಿ ಜಾಗಕ್ಕೆ ಮಂಜೂರು ಮಾಡುವ ಮುಖಾಂತರ ಒಟ್ಟಾರೆಯಾಗಿ ಫೆಬ್ರವರಿ ಹನ್ನೆರಡರಲ್ಲಿ ಮಂಡಿಸುವಂತಹ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡದೆ ಹೆಚ್ಚಿನ ಅನುದಾನವನ್ನು ನೀಡಬೇಕು ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಉಸ್ತುವಾರಿ ಸಚಿವರು ಸರ್ಕಾರದ ಮೇಲೆ ಒತ್ತಡ ಹಾಕಿ ಬಜೆಟ್ ಅಲ್ಲಿ ಏನಾದ್ರು ಕೋಲಾರ ಜಿಲ್ಲೆಗೆ ಅನುದಾನವನ್ನು ತರದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಎಲ್ಲ ಒಂದು ಜನಪ್ರತಿನಿಧಿಗಳು ಉಸ್ತುವಾರಿ ಸಚಿವರಿಗೆ ಯಾವುದೇ ಕಾರ್ಯಕ್ರಮ ಆದರೂ ಕಪ್ಪು ಬಟ್ಟೆ ಆರಿಸುವ ಮುಖಾಂತರ ಕೋಲಾರ ಜಿಲ್ಲೆಯ ಜನ ವಿರೋಧಿ ಶಾಸಕರು ಅಂತೇಳಿ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಏನು ಬಜೆಟ್ ಮಂಡನೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆಯೋ ದಯವಿಟ್ಟು ಮಲತಾಯಿ ಧೋರಣೆ ತೋರಿಸ್ದಿರ ಕೋಲಾರ ಜಿಲ್ಲೆಗೆ ಅತಿ ಹೆಚ್ಚಿನ ಅನುದಾನ ಕೊಟ್ಟು ಇಲ್ಲಿರುವಂಥ ಕಷ್ಟಕ್ಕೆ ಕೆ ಸೇರಿರುವಂಥ ರೈತರು ಬೇಕಾದಷ್ಟು ಜನ ಇದ್ದಾರೆ. ಅವ್ರನ್ನ ಗಮನಕ್ಕೆ ತಗೊಂಡು ಈ ಬಜೆಟಲ್ಲಾದರೂ ರೈತರಿಗೆ ಸ್ವಲ್ಪ ಸಮಾಧಾನ ಆಗುವಂಥ ಬಜೆಟ್ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕೋಲಾರ ಜಿಲ್ಲೆ ಯಥೇಚ್ಛವಾಗಿ ಟೊಮೊಟೊ ಬೆಳೆಯುತ್ತೆ, ರೇಷ್ಮೆ ಬೆಳೆಯುತ್ತೆ ಅಂತ ಮಾತ್ರನೇ ಹೆಸರು ನಮಗಿದೆ. ಆ ಟೊಮೊಟೊ ಹಿಂದೆ, ಆ ರೇಷ್ಮೆ ಹಿಂದೆ ಎಷ್ಟು ಕಷ್ಟ ಇದೆ ರೈತರಿಗೆ ಅನ್ನೋದನ್ನ ಅದು ಬೆಳೆಯೋ ರೈತರಿಗೆ ಅರ್ಥ ಆಗೋದು. ದಯವಿಟ್ಟು ಏನು ಈ ಕಾಂಗ್ರೆಸ್ ಸರ್ಕಾರ ಈ ಬಜೆಟ್ ಮನ್ನಣೆ ಮಾಡ್ತಾ ಇದೆಯೋ ಎಲ್ಲಾದ್ರ ಬಗ್ಗೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ, ಇದುವರೆಗೂ ಇಷ್ಟು ಬಜೆಟ್ ನಡೆದು ಕೋಲಾರ ಜಿಲ್ಲೆಗೆ ಅಭಿವೃದ್ಧಿ ಆಗುವಂತ ಅನುದಾನ ಯಾವುದೂ ಬಿಡುಗಡೆ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಮುಖಾಂತರ ನಿಮ್ಗೆ ಹೇಳೋದಿಷ್ಟೇ, ಕೋಲಾರ ಜಿಲ್ಲೆಯವ್ರನ್ನ ಕಡೆಗಣಿಸಬೇಡಿ. ಗಡಿ ಭಾಗದಲ್ಲಿರುವ ಪ್ರದೇಶ, ಗಡಿ ಭಾಗದಲ್ಲಿರುವಂತ ಈ ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ ನಿಮಗೆ ಅತಿ ಹೆಚ್ಚುವಾಗಿ ಶಾಸಕರು ಕೊಟ್ಟಿರುವಂತ ಜಿಲ್ಲೆ ಇದು. ನಮ್ಮ ಈ ಜಿಲ್ಲೆಯಿಂದ ಯಾರ್ಯಾರು ನಮ್ಮ ಶಾಸಕರು ಹೋಗಿದಾರೆ ಎಲ್ಲರೂ ಈ ಬಜೆಟ್ ಅಲ್ಲಿ ನಮ್ಮ ಮುಳಬಾಗಿಲು ತಾಲೂಕು ಬಗ್ಗೆ ಹಾಗೂ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡಿ ಅಥವಾ ಹೆಚ್ಚಿನ ಅನುದಾನ ತಗೊಂಡ್ಬರ್ಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಹಂಗ ವೇಳೆ ಈ ಬಜೆಟ್ ಅಲ್ಲಿ ಯಾವುದೇ ರೀತಿಯಾದ ಒಂದು ಕೊಡುಗೆ ನಮ್ಗಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಅದು ತೀವ್ರವಾಗಿ ನಿಮ್ಮ ಮೇಲೆ ದಂಗೆ ಎದ್ದೇಳೋದಂತೂ ಸತ್ಯ.
ಇದೇ ಕರ್ನಾಟಕದ ದೇವಮೂಲೆ ಅಂತ ಪ್ರಸಿದ್ಧಿಯಾಗಿದ್ದ ಮುಳಬಾಗಲು ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ಕೋಲಾರ ಜಿಲ್ಲೆಗೆ ಅನಾದಿಯಿಂದಲೂ ಅನ್ಯಾಯ ನಡೀತಾನೇ ಇದೆ. ಯಾವ ರೀತಿಯಿಂದಲೂ ಸರ್ಕಾರದ ಅನುದಾನಗಳಾಗಲಿ, ರೈತರಿಗೆ ಉಪಯೋಗವಾಗಲಿ ಸರಿಯಾಗಿ ಸೇರ್ತಾನೆ ಇಲ್ಲ. ಬರೀ ಪೂಜೆಗೆ, ಪುನಸ್ಕಾರಕ್ಕೆ ಅಥವಾ ಮತ ಪ್ರಚಾರಕ್ಕೆ ಮುಂಚೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಹೊರತು ಇಲ್ಲಿನ ಜನಕ್ಕೆ ಏನು ಬೇಕು, ಏನು ಅವಶ್ಯಕತೆ ಇದೆ ಅಂತ ಯಾರೂ ಪರಿಗಣಿಸ್ತಾ ಇಲ್ಲ. ದಯವಿಟ್ಟು ಇದನ್ನ ಮುಂಬರುವ ಬಜೆಟ್ನಲ್ಲಿ ಸ್ವಲ್ಪ ತೀವ್ರವಾಗಿ ಯೋಚನೆ ಮಾಡಿ ನಮ್ಗೆ ಏನಾದ್ರು ಘೋಷಣೆಗಳು ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ನಾವು ಸರ್ಕಾರದ ವಿರುದ್ಧ ದಂಗೆ ಎತ್ತೋದಕ್ಕೂ ಸಿದ್ಧವಾಗಿದ್ದೀವಿ.
ಬಜೆಟ್ ಮುಂದೆ ಮುಂಚಿತವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ಬಜೆಟ್ನಲ್ಲಿ ನಮಗೆ ರೈತರಿಗೆ ಅನಾನುಕೂಲವಾಗಿರುವಂಥದ್ದು ಮತ್ತು ಕುಡಿಯುವ ನೀರು, ಕೀಟನಾಶಕಗಳ ಬಗ್ಗೆ ಇದದ್ದೆಲ್ಲನೂ ಕೂಡ ಸಮಗ್ರವಾಗಿ ಒದಗಿಸ್ಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ರಿ. ಈ ಮನವಿಯ ಪ್ರಕಾರ ನಾನು ಇವತ್ತೇ ಇದನ್ನು ಸರ್ಕಾರ ಗಮನಕ್ಕೆ ತರಕ್ಕೆ ಬಯಸ್ತೀನಿ.